ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಚನ್ನಗಿರಿ ನಗರದಲ್ಲಿ ಪುರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. BJP ಪಕ್ಷದಿಂದ ಲಕ್ಷ್ಮೀದೇವಿ ದೇವಮ್ಮ ಮತ್ತು ನರಸಿಂಹಮೂರ್ತಿ ಅವಿರೋಧವಾಗಿ ಆಯ್ಕೆಯಾಗಿದ್ದರು. 24 ಕೌನ್ಸಿಲ್ಗಳಿರುವಂತಹ ಪುರಸಭೆಯಲ್ಲಿ ಎಸ್ಸಿ ಸಮುದಾಯದ BJP ಸದಸ್ಯೆ ಅಧ್ಯಕ್ಷ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ದಾವಣಗೆರೆ ಜಿಲ್ಲೆಯ ಸಂಸದರಾದ ಡಾ ಪ್ರಭಾ ಮಲ್ಲಿಕಾರ್ಜುನ್ ರವರು ಸನ್ಮಾನಿಸಿ ಅಭಿನಂದಿಸಿದರು. ಇದೇ ವೇಳೆ ಪಕ್ಷದ ಮುಖಂಡರಾದ ಮಾಡಾಳು ಮಲ್ಲಿಕಾರ್ಜುನ್ ಮಾತನಾಡಿ, ಇಂದು ನೂತನ ಅಧ್ಯಕ್ಷರು ಹಾಗೆಯೇ ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಜನರಿಗೆ ಅನುಕೂಲವಾಗುವಂತಹ ಕೆಲಸಗಳನ್ನ ಮಾಡುತ್ತಾ ಹೋಗಲಿ ಅಂತ ಸಲಹೆ ನೀಡಿದರು. ಇದೇ ವೇಳೆ ತಹಶೀಲ್ದಾರ್ ಶಂಕರಪ್ಪ, ಹೊನ್ನಳ್ಳಿ ಎಸಿ ಅಭಿಷೇಕ್, BJP ತಾಲೂಕು ಅಧ್ಯಕ್ಷರಾದ ಮಲಾಳ್ ಕುಮಾರಪ್ಪ, ಕೆಆರ್ ಗೋಪಿ, ನಾಗಣ್ಣ, ತಿಪ್ಪಗುಂಡನಹಳ್ಳಿ ಮಲ್ಲಿಕಾರ್ಜುನ್, ಮಂಗೇನಹಳ್ಳಿ ಲೋಹಿತ್, ಮಡಿವಾಳ ಹನುಮಂತ, ಕಮಲಕ್ಕ, ಸವಿತಾ ರಾಘವೇಂದ್ರ, ರಾಮು, ಮಾಜಿ ಪುರಸಭಾ ಅಧ್ಯಕ್ಷರು ನಾಗರಾಜ್, ಪುರಸಭಾ ಸದಸ್ಯರು ಜಯಲಕ್ಷ್ಮಿ, ಪರಮೇಶ್ವರಪ್ಪ, ಚಿಕ್ಕಣ್ಣ, ಚಂದನ್ ಶೆಟ್ಟಿ ಹಾಗೂ BJP ಪಕ್ಷದ ಅಧ್ಯಕ್ಷರುಗಳು ಹಾಗೂ ಸದಸ್ಯರು, ಮುಖಂಡರು ಭಾಗವಹಿಸಿದ್ರು. ಇದೇ ವೇಳೆ ಜೆಡಿಎಸ್ ತಾಲೂಕು ಅಧ್ಯಕ್ಷ ಜಾವೀದ್ ಪಾಷಾ ನೂತನ ಅಧ್ಯಕ್ಷರು ಹಾಗೆ ಉಪಾಧ್ಯಕ್ಷರಿಗೆ ಬೆಂಬಲ ಸೂಚಿಸಿದರು. ವರದಿ Nallur Mohammed Asif, AB news Kannada, Channagiri.
ನಿಮ್ಮೆಲ್ಲರನ್ನೂ ನಾನು ಸ್ವಾಗತಿಸ್ತಾ ಈ ಸಮಾರಂಭಕ್ಕೆ ಮುಂದಿನ ಒಂದು ಚನ್ನಗಿರಿ ನಗರದ ಸ್ವಚ್ಛತೆ, ಆಡಳಿತಾತ್ಮಕ ಪ್ರಕ್ರಿಯೆಗಳನ್ನು ಆ ಎಮ್ಮ ನಡೆಸ್ಕೊಂಡು ಹೋಗಲಿ. ಅವ್ರ ಜೊತೆಗೆ ಎಲ್ಲ ಸದಸ್ಯರು ಸಹ ಕೈ ಜೋಡಿಸಿ ಮನಸ್ಭೇದ ಮರೆತು ಎಲ್ಲರೂ ಒಟ್ಟಾಗಿ ಪಕ್ಷಕ್ಕೆ ಹೆಸರು ಬರಂಗೆ ನಡ್ಕೊಂಡು ಊರಿಗೆ ಒಂದು ಒಳ್ಳೆಯ ಹೆಸರು ತರ್ರಿ ಅಂತೇಳಿ ಹೇಳ್ತಾ ಈ ಸಮಾರಂಭದ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ಮುಂದೆ ನಮ್ಮ ಮಾಡಾಳ್ ಮಲ್ಲಿಕಾರ್ಜುನ ಮಾತಾಡ್ತಾರೆ.
ಒಂದೇ ನಾಮಪತ್ರ ಸಲ್ಲಿಕೆ ಆಗಿದ್ದರಿಂದ ಯಾವುದೇ ಮತದಾನ ಆಗಲಿಲ್ಲ. ಸೊ ಅವಿರೋಧವಾಗಿ ಒಬ್ಬರೇ ಇರೋ ಕಾರಣದಿಂದ ಶ್ರೀಮತಿ ಲಕ್ಷ್ಮೀ ದೇವಮ್ಮ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರಂತ ಘೋಷಣೆ ಮಾಡುತ್ತೇನೆ. ಜೊತೆಗೆ ಉಪಾಧ್ಯಕ್ಷ ಚುನಾವಣೆಗೆ ಎರಡು ನಾಮಪತ್ರ ಸ್ವೀಕೃತ ಆಗಿದ್ದು, ಎರಡು ನಾಮಪತ್ರಗಳು ಅಂಗೀಕೃತ ಆಗಿ ಅರ್ಹ ಇರೋ ಕಾರಣದಿಂದ ಮತದಾನ ನಡೆದ. ಮೊದಲಿಗೆ ಸ್ವೀಕೃತ ಆದಂಥ ನಾಮಪತ್ರ BH Savita ಅವರದ್ದು ಉಪಾಧ್ಯಕ್ಷಕ್ಕೆ. ಅವರ ಪರವಾಗಿ 10 ಜನರು ಕೈ ಎತ್ತುವ ಮೂಲಕ ಮತ ಚಲಾಯಿಸಿರುತ್ತಾರೆ. ಅವರ ವಿರುದ್ಧವಾಗಿ 14 ಜನ ಕೈ ಎತ್ತುವುದರ ಮೂಲಕ ಮತ ಚಲಾಯಿಸಿರುತ್ತಾರೆ. ಹಾಗೆ ಎರಡನೇ ಉಪಾಧ್ಯಕ್ಷ ಅಭ್ಯರ್ಥಿಯಾದಂಥ ಸರ್ವಮಂಗಳ ಕೆ ಅವರ ಪರವಾಗಿ 14 ಜನ ಕೈ ಎತ್ತುವುದರ ಮೂಲಕ ಮತ ಚಲಾಯಿಸಿರುತ್ತಾರೆ. 10 ಜನ ಅವರ ವಿರುದ್ಧವಾಗಿ ಮತ ಚಲಾಯಿಸಿರುತ್ತಾರೆ. ಈ ಕಾರಣದಿಂದ ಇದರಲ್ಲಿ ಎರಡನೇ ಉಪ ಅಧ್ಯಕ್ಷ ಅಭ್ಯರ್ಥಿಯಾದಂಥ ಸರ್ವಮಂಗಳ ಕೆ ಅವರು 14 ಮತಗಳನ್ನು ಪಡೆದು ಅತಿ ಹೆಚ್ಚು ಮತಗಳನ್ನು ಪಡೆದ ಕಾರಣದಿಂದ ಅವರು ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದೇವೆ. ಜೊತೆಗೆ ಈ ಒಂದು ಸಭೆ ಶಾಂತ ರೀತಿಯಿಂದಾಗಿ ಅಧ್ಯಕ್ಷೀಯ ಮತ್ತು ಉಪಾಧ್ಯಕ್ಷೀಯ ಚುನಾವಣೆ ನಡೆಯಕ್ಕೆ ತಾವೆಲ್ಲ ಸದಸ್ಯರು ಮತ್ತು ಗೌರವಾನ್ವಿತ MP madam ಅವರು ಮತ್ತು MLA ಸಾಹೇಬರು ಸಹಕಾರ ಮಾಡಿದ್ದಾರೆ. ತಮಗೆಲ್ಲರಿಗೂ ಮತ್ತು ನಮ್ಮೆಲ್ಲ ಮಾನ್ಯ AC ಸಾಹೇಬರಿಗೂ ತಮಗೆಲ್ಲರಿಗೂ ವಂದಿಸಿ ಅಧ್ಯಕ್ಷರಿಗೆ ಮೊದಲು ಒಂದು ಸನ್ಮಾನ ಮಾಡಿ ನಾವು ಸರ್ಕಾರಿ ತರಬೇತಿ ಮಾಡಿ.
ಇವತ್ತು ನಮ್ಮ ಚನ್ನಗಿರಿ ಪುರಸಭೆಯ ನೂತನ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರುಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರಿಗೆ ಉತ್ತಮವಾದ ಆಡಳಿತವನ್ನ ಕೊಡ್ಲಿ ಅಂತೇಳಿ ನಾವೆಲ್ಲ ಮುಖಂಡರುಗಳು ಬಂದು ಅವರಿಗೆ ಶುಭ ಹಾರೈಸಿದ್ದೀವಿ.